ಸೈಂಟ್ ಝೇವಿಯರ್ಸ್ನಿಂದ ದಿನಕ್ಕೊಂದು ನುಡಿಮುತ್ತು. ಸದೃಢರಾಗಲು ಒಂದು ಅವಕಾಶ.
ಕೆಲವರು ಕೆಲಸವನ್ನು ಮಾಡಿ ತೋರಿಸುತ್ತಾರೆ, ಕೆಲವರು ನಡೆಯುವುದನ್ನು ನೋಡುತ್ತಾ ನಿಲ್ಲುತ್ತಾರೆ, ಇನ್ನು ಕೆಲವರು ಅರೆ, ಏನಾಯಿತು ಎಂದು ಆಶ್ಚರ್ಯಪಡುತ್ತಾರೆ. ಮೇರಿ ಕೆ ಆ್ಯಶ್ ಅವರ ಈ ಮಾತು ಜೀವನವು ಮೂರು ರೀತಿಯಲ್ಲಿ ಸಾಗುತ್ತದೆ ಎಂಬುದನ್ನು ನೆನಪಿಸುತ್ತದೆ. ಮೊದಲನೆಯವರು ಸಾಧಕರು, ಡೂವರ್ಸ್. ಇವರು ಕಾರ್ಯಪ್ರವೃತ್ತರಾಗುತ್ತಾರೆ, ಜವಾಬ್ದಾರಿಯನ್ನು ತೆಗೆದುಕೊಳ್ಳುತ್ತಾರೆ ಮತ್ತು ಅವಕಾಶಗಳನ್ನು ಸೃಷ್ಟಿಸುತ್ತಾರೆ. ಇವರು ಧೈರ್ಯ ಮತ್ತು ಪರಿಶ್ರಮದಿಂದ ತಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತಾರೆ. ಎರಡನೆಯವರು ಪ್ರೇಕ್ಷಕರು, ವಾಚರ್ಸ್. ಇವರು ಜೀವನವನ್ನು ದೂರದಿಂದ ನೋಡುತ್ತಾ ಸುಮ್ಮನೆ ನಿಲ್ಲುತ್ತಾರೆ. ಇವರಿಗೆ ಕನಸುಗಳಿರುತ್ತವೆ, ಆದರೆ ಭಯ ಮತ್ತು ಅನುಮಾನಗಳು ಇವರನ್ನು ಮುಂದುವರಿಯದಂತೆ ತಡೆಯುತ್ತವೆ. ಮೂರನೆಯವರು ಗೊಂದಲದಲ್ಲಿರುವವರು, ವಂಡರರ್ಸ್. ಇವರು ತಡವಾಗಿ ಎಚ್ಚರಗೊಳ್ಳುತ್ತಾರೆ ಮತ್ತು ಜೀವನವು ತಮ್ಮನ್ನು ಬಿಟ್ಟು ಬಹುದೂರ ಸಾಗಿದೆ ಎಂದು ಅರಿತುಕೊಳ್ಳುತ್ತಾರೆ. ಈ ಮಾತು ನಮ್ಮೆಲ್ಲರಿಗೂ ಒಂದು ಎಚ್ಚರಿಕೆ ಮತ್ತು ಪ್ರೇರಣೆ. ಕೇವಲ ನೋಡುತ್ತಾ ನಿಲ್ಲಬೇಡಿ, ಗೊಂದಲದಲ್ಲಿರಬೇಡಿ, ಕಾರ್ಯವನ್ನು ಮಾಡಿ ತೋರಿಸುವವರಾಗಿ. ಇಂದೇ ಆರಂಭಿಸಿ, ಚಿಕ್ಕದಾಗಿ ಆರಂಭಿಸಿ, ಆದರೆ ನಿಮಗೆ ಬೇಕಾದ ಭವಿಷ್ಯದ ಕಡೆಗೆ ಹೆಜ್ಜೆ ಹಾಕಲು ಇಂದೇ ಪ್ರಾರಂಭಿಸಿ.